ಆತ್ಮೀಯರೇ, ಎಲ್ಲರಿಗೂ ಶರನ್ನವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟಾ ಕೂಷ್ಮಾಂಡೇತಿ ಚತುರ್ಥಃ ಪಂಚಮಂ ಸ್ಕಂದಮಾತಾ ಷಷ್ಠಿ ಕಾತ್ಯಾಯಿನಿ. ದುರ್ಗಾ ಸಪ್ತಶತಿಯಲ್ಲಿ ಹೇಳಿರುವ ಹಂಗ ನಾವು ದೇವಿಯನ್ನು ಹಲವು ಅವತಾರಗಳಲ್ಲಿ 101 ಅವತಾರಗಳಲ್ಲಿ ಆರಾಧನೆ ಮಾಡಿದರು ಅಂತಕ್ಕಂಥದ್ದನ್ನು ನೋಡ್ತೀವಿ. ಪ್ರತಿ ಸಾರಿ ಒಬ್ಬ ರಾಕ್ಷಸ ಹುಟ್ಕೊಂಡಾಗ ದೇವಿಯನ್ನು ಪರಿಪರಿಯಾಗಿ ದೇವತೆಗಳು ಬೇಡ್ಕೊಂಡಿದ್ದು, ಆಕೆಯನ್ನು ಹೊಗಳಿದ್ದು ದೇವಿ ಪುರಾಣದಲ್ಲೂ ಸಹಿತ ನಾವು ಓದಿವ್ರಿ, ಕೇಳಿವ್ರಿ. ಹೌದಾ? ದೇವಿ ಪುರಾಣವನ್ನು ಪಾರಾಯಣ ಮಾಡಿದರೆ ಮತ್ತು ಕೇಳಿದ್ರೆ ಸಾಕಷ್ಟು ಪುಣ್ಯ ಲಭಿಸ್ತತೆ ಅಂತಕ್ಕಂತಹ ಮಾತು ಕೂಡ ನಮಗೆ ಗೊತ್ತು ಸ್ನೇಹಿತರೆ. ನವರಾತ್ರಿಯ ಆರನೇ ದಿವಸ ನಾವು ಇವತ್ತಿನ ದಿವಸ ದೇವಿ ಕಾತ್ಯಾಯಿನಿಯನ್ನು ಆರಾಧಿಸ್ತೀವ್ರಿ, ಅವಳನ್ನು ಪೂಜಿಸ್ತೀವ್ರಿ, ವಿವಿಧ ರೀತಿಯ ಭಕ್ಷ್ಯ ಭೋಜ್ಯಗಳನ್ನು ನೈವೇದ್ಯವಾಗಿ ಅರ್ಪಿಸ್ತೀವ್ರಿ. ಸ್ನೇಹಿತರೆ, ಮೂರ್ತಿಯಿಂದ ಸ್ಫೂರ್ತಿಯನ್ನು ಪಡಿಬೇಕು ಅನ್ನುವಂತಹ ಮಾತು ಹಿರಿಯರು ಹೇಳಿದ್ದು. ಹೌದಾ? ಹಲವಾರು ಸಾಧಕರು ಭವತಾರಿಣಿ, ಮಹಾಕಾಳಿ, ರೌದ್ರಿ, ನೋಡಿ ಇಷ್ಟೆಲ್ಲ ಭಯಂಕರ ರೂಪಗಳಲ್ಲಿ ಸಹಿತ ನಾವು ತಾಯಿಯನ್ನು ಆರಾಧಿಸ್ತೀವಿ. ಬಂಗಾಳ, ಆಸಾಂ ಕಡೆಗೆ ಭಯಂಕರ ರೂಪಗಳಲ್ಲಿ ತಾಯಿಯನ್ನು ಆರಾಧಿಸ್ತೀವಿ. ಮಹಾಗೌರಿಯಾಗಿ ಪೂಜಿಸಬೇಕು, ಜೊತೆಗೆ ಮಹಾಕಾಳಿಯಾಗೂ ಸಹಿತ ಆರಾಧಿಸಬೇಕು ಅಂತಕ್ಕಂತಹ ಮಾತನ್ನು ಸ್ವಾಮಿ ವಿವೇಕಾನಂದರವರು ತಿಳಿಸಿದ್ದು. ಹಾಗೆಯೇ ಸ್ನೇಹಿತರೆ, ಈ ನವರಾತ್ರಿಗಳಲ್ಲಿ ನಾವು ಮೊದಲು ಮೂರು ದಿನ ಮಹಾಲಕ್ಷ್ಮಿಯಾಗಿ, ನಂತರದ 3 ದಿನಗಳಲ್ಲಿ ಮಹಾ ಸರಸ್ವತಿಯಾಗಿ, ಇನ್ನು ಕೊನೆಯ 3 ದಿನಗಳಲ್ಲಿ ಮಹಾಕಾಳಿಯಾಗಿ ನಾವು ಆ ತಾಯಿಯನ್ನು ಆರಾಧಿಸ್ತೀವಿ. ಪ್ರತಿ ಒಂದು ಬಾರಿ ಸಹಿತ ಅಸುರರನ್ನ ಸಂಹಾರ ಮಾಡೋದಕ್ಕೋಸ್ಕರ ತಾಯಿ ಹಲವಾರು ರೂಪಗಳನ್ನ ತೊಟ್ಟಾಡ್ರಿ. ಕೆಲವಷ್ಟು ರೂಪಗಳು ಮನೋಹರವಾಗಿದ್ದಾವ್ರಿ, ಕೆಲವಷ್ಟು ರೂಪಗಳು ಬಹಳಷ್ಟು ಕಾಂತಿಯಿಂದ ತುಂಬಿಕೊಂಡವ್ರಿ, ಇನ್ನೂ ಕೆಲವು ರೂಪಗಳು ಭಯವನ್ನ ಅಂದ್ರೆ ಭಯಂಕರ ರೂಪವನ್ನು ತಾಳಿ ತಾಯಿ ಅಂತಹ ಅಸುರಿ ಶಕ್ತಿಯನ್ನು ನಾಶ ಮಾಡಿದ್ರು ಅಂತಕ್ಕಂಥದ್ದು ನಾವು ಪುರಾಣಗಳಲ್ಲಿ ಕೇಳ್ಕೊಂತ ಬಂದೀವ್ರಿ. ಓಕೆನಾ ಸ್ನೇಹಿತರೆ, ಬನ್ನಿ ಇವತ್ತಿನ ದಿವಸ ದೇವಿ ಕಾತ್ಯಾಯಿನಿ ಅವತಾರದ ಹಿಂದೆ ಇರ್ತಕ್ಕಂತಹ ಪುರಾಣದ ಉಲ್ಲೇಖದ ಕತೆ ಏನಪ್ಪ ಅನ್ನೋದನ್ನ ತಿಳ್ಕೊಳ್ಳೋಣ. ಓಕೆನಾ? ಕಾತ್ಯಾಯಿನಿ ಋಷಿಯ ಮಗಳು ಕಾತ್ಯಾಯಿನಿ. ಕಾತ್ಯಾಯನ ಅಂತಕ್ಕಂತಹ ಋಷಿ ತಾಯಿಯನ್ನು ಕುರಿತು ತಪಸ್ಸನ್ನು ಮಾಡ್ತಾರೆ. ಏನು ಅವರ ತಪಸ್ಸಿನ ಉದ್ದೇಶ ಏನಪ್ಪಾ ಅಂತಂದ್ರೆ, ಜಗನ್ಮಾತೆ ಮಹಾಕಾಳಿಯನ್ನ ಮಗಳನ್ನಾಗಿ ಪಡಿಬೇಕು ಅಂತಕ್ಕಂತಹ ಹಂಬಲ ಅವ್ರದ್ದು. ಹಾಗಾಗಿ ಕಾತ್ಯಾಯನ ಋಷಿಯ ಮಗಳೇ ಕಾತ್ಯಾಯಿನಿ ಅಂತಕ್ಕಂಥದ್ದು. ಹೀಗೆ ಅವರು ಬಹಳಷ್ಟು ವರ್ಷಗಳ ಕಾಲ ತಾಯಿಯನ್ನು ಕುರಿತು ತಪಸ್ಸನ್ನು ಮಾಡಿದಾಗ ತಾಯಿ ಪ್ರತ್ಯಕ್ಷ ಆಗ್ತಾರೆ. ಪಾರ್ವತಿ ದೇವಿ ಪ್ರತ್ಯಕ್ಷ ಆಗಿ ಏನು ಬೇಕಪ್ಪ ವರ ಅಂತ ಕೇಳಿದಾಗ ಅವ್ರೇನು ಹೇಳ್ತಾರ್ರಿ, ನೀನು ನನ್ನ ಮಗಳಾಗಿ ಜನಿಸಬೇಕು ಅಂತ ಹೇಳ್ತಾರೆ. ಸರಿ ಆಯಿತು, ತಥಾಸ್ತು ಅಂತ ಹೇಳಿ ತಾಯಿ ಒಂದು ಸಕಾಲಕ್ಕಾಗಿ ಕಾಯ್ದು ಕಾತ್ಯಾಯನ ಋಷಿಯ ಆಶ್ರಮದಲ್ಲಿ ಜನವನವನ್ನು ಪಡಿತಾರೆ.
ಜನ್ಮ ತಾಳಿದಂತಹ ಕಾತ್ಯಾಯಿನಿ ಬಹಳ ಒಂದು ಲಾವಣ್ಯವತಿಯಾಗಿ ಒಂದು ಸುಂದರ ರೂಪವನ್ನು ಅವರು ತಾಳಿ ಹಾಗೇ ಬೆಳೀತಾ ಇರ್ತಾರೆ. ಅಂದ್ರೆ ನೋಡೋದಕ್ಕೆ ಬಹಳಷ್ಟು ರೂಪ ಲಾವಣ್ಯದಿಂದ ತುಂಬಿಕೊಂಡಿರ್ತಾರೆ, ಬಹಳಷ್ಟು ಮನೋಹರವಾದಂತಹ ರೂಪ ಆ ಬಾಲೆಯದ್ದು. ಹಾಗೆ ದೈವಿ ಕಳೆ ಒಳಗಡೆ ಇರುತ್ತೆ ಸ್ನೇಹಿತರೆ. ಹೀಗೆ ಬೆಳೀತಾ ಇರಬೇಕಾದ್ರೆ ಇತ್ತ ಒಂದು ಕಡೆ ಏನಾಗುತ್ತಪ್ಪ ಅಂತಂದ್ರೆ ಮಹಿಷ ಮತ್ತು ಒಬ್ಬ ರಾಕ್ಷಸನ ಸಮಾಗಮದಿಂದ, ಒಬ್ಬ ಮಹಿಷಿ ಮತ್ತು ಒಂದು ರಾಕ್ಷಸನ ಸಮಾಗಮದಿಂದ ಏನಾಗ್ತತೆಪ್ಪ ಅಂತಂದ್ರ ಮಹಿಷ ಅಸುರ ಅಂತಂದ್ರ ಮಹಿಷಾಸುರ ಅಂತಕ್ಕಂತಹ ಒಬ್ಬ ರಾಕ್ಷಸನ ಜನನ ಆಕತ್ತ. ಅವ ಹೆಂಗಿರ್ತಾನಪ್ಪ ಅಂತಂದ್ರ ಬಹಳಷ್ಟು ತಾಮಸ ಗುಣವನ್ನ ತುಂಬಿಕೊಂಡಿರ್ತಾನ್ರಿ. ಬಹಳಷ್ಟು ಹಠಮಾರಿ, ಬಹಳಷ್ಟು ಕ್ರೂರಿ, ಬಹಳಷ್ಟು ಕಾಮಿಷ್ಟ, ಅಜ್ಞಾನ ಅಂಧಕಾರ ಎಲ್ಲ ತುಂಬಿಕೊಂಡಿರ್ತಾನೆ. ಅಟ್ಟಹಾಸವನ್ನ ಮೆರಿತಾ ಇರ್ತೈತಿ. ಮೂರೂ ಲೋಕಗಳನ್ನೆಲ್ಲ ತನ್ನ ಅಧೀನದಲ್ಲಿ ತುಂಬ್ಕೋಬೇಕು, ತನ್ನ ಅಧೀನದಲ್ಲಿ ಇಟ್ಕೋಬೇಕು ಅಂತಕ್ಕಂತಹ ಅವನ ಒಂದು ದುರಹಂಕಾರ ಇರ್ತೈತ್ರಿ. ಎಲ್ಲ ದೇವತೆಗಳು ನನ್ನ ಅಡಿಯಲ್ಲಿರಬೇಕು, ಎಲ್ಲರೂ ನಾ ಹೇಳ್ದಂಗೆ ಕೇಳಬೇಕು ಅಂತಕ್ಕಂಥದ್ದು ಒಂದು ತಾಮಸ ಗುಣವನ್ನು ಇಟ್ಕೊಂಡು ಆ ರಾಕ್ಷಸ ಬೆಳೀತಾ ಇರ್ತಾನ್ರಿ. ಅವನು ವರವನ್ನ ಪಡೆಯೋದಕ್ಕೆ ಮುಂಚೆನ ಭಾಳಷ್ಟು ಪ್ರಬಲನಾಗಿರ್ತಾನ್ರಿ, ಭಾಳಷ್ಟು ಬಲಾಢ್ಯನಾಗಿರ್ತಾನ್ರಿ. ಅವನನ್ನು ಮೀರ್ಸೋರು ಯಾರೂ ಇಲ್ಲ ಅಂತಕ್ಕಂಥದ್ದು. ಇನ್ನು ಅಸುರರ ಕೆಲಸ ಏನು ಹೇಳ್ರಿ, ಅವರು ಯಾವುದಾದ್ರೂ ದೇವತೆಗಳನ್ನ ಕುರಿತು ತಪಸ್ಸನ್ನು ಮಾಡೋದು, ನಮಗೆ ಸಾವ ಬರಬಾರ್ದು ಅಂತೇಳಿ ವರವನ್ನು ಪಡೆಯೋದು. ಹಿಂಗ ಅವನು ಏನು ಮಾಡ್ತಾನಪ್ಪ ಅಂತಂದ್ರೆ ಬ್ರಹ್ಮದೇವನನ್ನ ಕುರಿತು ತಪಸ್ಸನ್ನು ಮಾಡ್ತಾನ ಅವನು. ತಪಸ್ಸನ್ನು ಮಾಡಿದಾಗ ಒಂದು ದಿವಸ ಬ್ರಹ್ಮದೇವರು ಪ್ರತ್ಯಕ್ಷ ಆಗ್ತಾರ್ರಿ. ಪ್ರತ್ಯಕ್ಷ ಆಗಿ ಏನು ವರ ಬೇಕು ಅಂತ ಕೇಳಿದಾಗ, ನನಗೆ ಯಾರಿಂದಲೂ ಸಾವು ಬರಬಾರ್ದು, ಯಕ್ಷ, ಕಿನ್ನರ, ಕಿಂಪುರುಷ, ಗಂಧರ್ವ, ದೇವತೆಗಳು, ಉಪದೇವತೆಗಳು, ತ್ರಿಮೂರ್ತಿಗಳು ಯಾರಿಂದಲೂ, ಪುರುಷ ಶಕ್ತಿಯಿಂದಲೂ ಯಾರಿಂದಲೂ ನನಗೆ ಮರಣ ಬರಬಾರ್ದು, ಪ್ರಾಣಿ ಪಕ್ಷಿ ಸಕಲ ಜೀವಕೋಟಿ ಯಾರಿಂದಲೂ ನನಗೆ ಮರಣ ಅನ್ನೋದು ಬರಬಾರ್ದು. ಇಷ್ಟೆಲ್ಲ ಕೇಳ್ಕೊಂತಾನ್ರಿ. ಆದ್ರೆ ಅವನು ಒಂದು ವಿಷಯ ಬಿಟ್ಬಿಡ್ತಾನ. ಅದೇನಪ್ಪ ಅಂದ್ರೆ ಸ್ತ್ರೀಯಿಂದ ನನಗೆ ಮರಣ ಬರಬಾರ್ದು ಅನ್ನೋದನ್ನ ಕೇಳ್ಕೊಳಂಗ ಇಲ್ಲ ಅವ. ಯಾಕಂದ್ರ ಅವನ ತಲೆಯಾಗ ಏನಿರ್ತತಿ ಅಂದ್ರೆ ಸ್ತ್ರೀ ಅಂದ್ರ ಅಬಲೆ, ಸುಕೋಮಲೆಯಾದಂಥ ಸ್ತ್ರೀ ನನ್ನನ್ನು ಹೆಂಗೆ ಸಂಹಾರ ಮಾಡಕ್ ಸಾಧ್ಯ? ಅವಳು ಬಹಳ ಕೋಮಲ ಸ್ವಭಾವದವಳು, ಇಷ್ಟು ಉಗ್ರವಾದಂಥ ರೂಪ ಐತಿ ನಂದ, ಎಷ್ಟೋ ದೇವತೆಗಳು ನನ್ನ ನೋಡಿ ಹೆದರ್ತಾರ ಅಂದಾಗ ಒಂದು ಸ್ತ್ರೀಯಿಂದ ನಂಗೆ ಹೆಂಗೆ ಮರಣ ಆಗ್ತತಿ ಅಂತೇಳಿ ಅವನು ಸ್ತ್ರೀಯನ್ನ ನೆನೆಸ್ಕೊಳ್ಳೋದೆಲ್ಲ ಬಿಟ್ಬಿಡ್ತಾನ್ರಿ. ಈಗ ಏನಪ್ಪಾ ಅಂತಂದ್ರೆ ಅವನು ಅನ್ಕೊಂಡ್ಬಿಟ್ಟ ನನಗೆ ಸಾವ ಇಲ್ಲ ಅಂತೇಳಿ ಅವ ಅನ್ಕೊಂಡ್ಬಿಟ್ಟು ತನ್ನ ಅಟ್ಟಹಾಸವನ್ನ ಶುರು ಮಾಡ್ದ. ಮೂರೂ ಲೋಕಗಳಲ್ಲಿ ಎಲ್ಲಾ ದೇವತೆಗಳ ಕೈಯಾಗಿದ್ದಂಥ ಶಕ್ತಿನೆಲ್ಲ ತಾನ ತಗೊಂಡ್ಬಿಟ್ಟ. ಎಲ್ಲಾ ಲೋಕಗಳಲ್ಲಿ ತಾನೇ ಅಧಿಪತಿಯಾದ. ಎಲ್ಲಾ ದೇವತೆಗಳು ಏನಪ್ಪಾ ತಮ್ಮ ದೈವಿ ಶಕ್ತಿಯನ್ನ ಕಳ್ಕೊಂಡು ಸಾಮಾನ್ಯ ಮನುಷ್ಯರ ತರಹ ತಿರುಗಾಡೋದಕ್ಕೆ ಶುರು ಮಾಡೋದು. ಅವ್ರಿಗೆಲ್ಲ ಸೃಷ್ಟಿಯ ಒಂದು ವ್ಯವಸ್ಥೆನ ಅಲ್ಲೋಲಕಲ್ಲೋಲ ಶುರು ಆಯ್ತ್ರಿ. ಕಾಲ ಕಾಲಕ್ಕೆ ಮಳೆ ಇಲ್ಲ, ಬೆಳೆ ಇಲ್ಲ, ಗಾಳಿ ಇಲ್ಲ, ಸರಿಯಾದ ರೀತಿಯಂತಹ ವ್ಯವಸ್ಥೆ ಇದ್ದುದೆಲ್ಲ ತಪ್ಪಿ ಹೋಯ್ತು. ಎಲ್ಲ ದೇವತೆಗಳ ಶಕ್ತಿಯನ್ನ ತಾನೇ ಇಟ್ಕೊಂಡ್ಬಿಟ್ಟ.
ಹೀಗಿರ್ಬೇಕಾದ್ರೆ ಎಲ್ಲ ದೇವತೆಗಳಿಗೆ ಚಿಂತೆ ಆಯಿತು. ಇತ್ತ ಕಾತ್ಯಾಯಿನಿ ದೇವಿ ಬೆಳೀತಾ ಇದ್ದಾಳ್ರಿ, ಇನ್ನು ಬಾಲಕಿ ಯುವತಿ ಆದ್ಲು, ಬೆಳೀತಾ ಇದ್ದಾಳೆ. ಅವಳ ವಿವಾಹವೂ ಆಯ್ತು. ಯಾಕಂದ್ರೆ ಶಕ್ತಿ ಸ್ವರೂಪಿಣಿ ಅವಳು, ಶಿವನನ್ನು ವರಿಸಿದವಳು, ಗೊತ್ತಿತ್ತು ಕಾತ್ಯಾಯನ ಋಷಿ ಗೊತ್ತಿತ್ತು, ಶಕ್ತಿ ಸ್ವರೂಪಿಣಿಯೇ ನನ್ನ ಮಗಳು ಅಂತಕ್ಕಂಥದ್ದು. ಹೀಗಿರ್ಬೇಕಾದ್ರೆ ಎಲ್ಲ ದೇವತೆಗಳು ಸೇರಿ ಎಲ್ಲಿ ಬರ್ತಾರಪ್ಪ ಅಂತಂದ್ರೆ ಬ್ರಹ್ಮನ ಹತ್ರ ಬರ್ತಾರ್ರಿ. ಯಾಕೆ ವರ ಕೊಟ್ಟರು ಅವರೇ ಅಲ್ಲ, ಅವ್ರ ಹತ್ರ ಬರ್ತಾರ್ರಿ. ಸ್ನೇಹಿತರೆ, ಇಲ್ಲಿ ಒಂದು ಮಾತು ಚೆನ್ನಾಗಿ ನೆನ್ಪಿಟ್ಕೋಬೇಕ್ರಿ. ಏನಪ್ಪಾ ಅಂದ್ರೆ ಅಸುರರೆಲ್ಲ ಚಾಪೆ ಕೆಳಗೆ ತೋರಿದ್ರೆ ದೇವತೆಗಳೆಲ್ಲ ರಂಗೋಲಿ ಕೆಳಗೆ ತೋರ್ತಾರೆ. ಯಾಕಂದ್ರೆ ಸೃಷ್ಟಿಯಲ್ಲಿ ಸೃಷ್ಟಿ ಸ್ಥಿತಿ ಲಯ ಎಲ್ಲ ಗೊತ್ತರಿ ಅವ್ರಿಗೆ. ರಾಕ್ಷಸರೇನೋ ಕೇಳ್ಬಿಡ್ತಿದ್ರು ತಾಮಸ ಗುಣ ರಜಸ ಗುಣದಲ್ಲಿ, ಆದ್ರ ಬೆಳಕು ಅಂದ್ರ ಜಗತ್ತಿಗೆ ಬೆಳಕನ್ನು ಕೊಡ್ತಕ್ಕಂತಹ ದೇವತೆಗಳಿಗೆ ಈ ಶಕ್ತಿಯನ್ನ ಹೆಂಗ್ ನಾಶ ಮಾಡ್ಬೇಕು ಅನ್ನೋದು ಗೊತ್ತಿತ್ತು. ಹೌದಾ? ಇದು ಯಾರಿಂದ ಸಾಧ್ಯ ಆಗ್ತತಿ ಅನ್ನೋದು ಕೂಡ ಗೊತ್ತಿದ್ದು ಎಲ್ಲಾ ದೇವತೆಗಳು ಬ್ರಹ್ಮನ ಹತ್ರ ಬರ್ತಾರ್ರಿ. ಬ್ರಹ್ಮದೇವರು ಎಲ್ಲಾ ದೇವತೆಗಳು ಸೇರಿ ಮಹಾವಿಷ್ಣುವಿನ ಹತ್ರ ಹೋಗ್ತಾರ್ರಿ. ಆಗ್ಲೂ ಸಹಿತ ಪರಿಹಾರ ಸಿಗೋದಿಲ್ಲ. ಅವರೆಲ್ಲ ಸೇರಿ ಏನ್ ಮಾಡ್ತಾರ್ರಿ, ಬ್ರಹ್ಮ ವಿಷ್ಣು ಎಲ್ಲಾ ದೇವಗಣಗಳ ಸೇರಿ ಶಿವನ ಹತ್ರ ಬರ್ತಾರೆ, ಕೈಲಾಸಕ್ಕೆ ಬರ್ತಾರೆ. ಆಗ ಗೊತ್ತಲ್ಲ, ಇನ್ನು ದೇವಿ ತನ್ನ ಅವತಾರವನ್ನ ತಾಳುವಂತಹ ಸಮಯ, ಕಾತ್ಯಾಯನಿ ದೇವಿ ತನ್ನ ವಿಶಿಷ್ಟವಾದಂತಹ ಅವತಾರವನ್ನ ತಾಳುವಂತಹ ಸಮಯ ಬಂದತಿ, ನಾವೆಲ್ಲ ಕಾತ್ಯಾಯನ ಋಷಿಯ ಆಶ್ರಮಕ್ಕೆ ಹೋಗೋಣ ಅಂಥೇಳಿ ಶಿವನನ್ನೇ ಬದಲಿ ಮಾಡಿಕೊಂಡು ಎಲ್ಲಾ ದೇವತೆಗಳು, ಬ್ರಹ್ಮ ವಿಷ್ಣು ಶಿವ ದೇವತೆಗಳು, ಉಪದೇವತೆಗಳು, ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷ ಎಲ್ಲರೂ ಸೇರಿ ಭೂಲೋಕಕ್ಕೆ ಕಾತ್ಯಾಯನ ಋಷಿಯ ಆಶ್ರಮಕ್ಕೆ ಬರ್ತಾರ್ರಿ. ಕಾತ್ಯಾಯನ ಋಷಿ ಆಶ್ರಮಕ್ಕೆ ಬಂದ ನಂತರ ಅಲ್ಲಿದ್ದಂತಹ ದೇವಿ ಪಾರ್ವತಿ ದೇವಿ ಅವರಿಗೆಲ್ಲ ನಡೆದ ವೃತ್ತಾಂತವನ್ನು ತಿಳಿಸ್ತಾರೆ. ಮನೋಹರವಾದಂತಹ ರೂಪ, ಲಾವಣ್ಯವತಿ, ಸಾಕಷ್ಟು ದೈವಿ ಕಳೆ ಅದೇ ಮೂರ್ತಿವೆತ್ತು ನಿಂತಿತ್ತು. ಆ ಒಂದು ಸಮಯದಲ್ಲಿ ಈ ಅಸುರನ ಒಂದು ಉಪಟಳ ಮಹಿಷಾಸುರನ ಕುರಿತಾಗಿ ಎಲ್ಲ ದೇವತೆಗಳು ತಮ್ಮದೇ ಆದಂತಹ ಅಭಿಪ್ರಾಯ ಮಂಡಿಸೋಕೆ ಶುರು ಮಾಡ್ತಾರೆ. ಆಗ ಏನ್ ನಡೀತೈತಿಪ್ಪ ಅಂತಂದ್ರ ಆ ಆಶ್ರಮದಲ್ಲಿ ಶಿವನ ಒಂದು ತ್ರಿನೇತ್ರದಿಂದ ಒಂದು ಕೋಪದ ಒಂದು ಕಿಡಿ ಹೊರಗಡೆ ಬರ್ತದ್ರಿ. ನಂತರದಲ್ಲಿ ಬ್ರಹ್ಮನ ಒಂದು ತ್ರಿನೇತ್ರದಿಂದ ಒಂದು ಕೋಪದ ಕಿಡಿ, ವಿಷ್ಣುವಿನಿಂದ ಒಂದು ಶಕ್ತಿಯ ಒಂದು ಕಿಡಿ ಹೊರಗಡೆ ಬರ್ತದೆ. ಇದೇ ತರಹ ಅಲ್ಲಿದ್ದಂತಹ ಎಲ್ಲ ದೇವತೆಗಳ ಒಂದು ತ್ರಿನೇತ್ರದಿಂದ ಒಂದು ಶಕ್ತಿಯ ಕಿಡಿ, ಒಂದು ಕೋಪದ ಕಿಡಿ ಹೊರಗಡೆ ಬರ್ತದ್ರಿ. ಅದು ಪ್ರಜ್ವಲಿಸುವಂತಹ ಒಂದು ವಿರಾಟ ಸ್ವರೂಪದ ಒಂದು ಬೆಂಕಿ ಜ್ವಾಲೆಯಾಗಿ ಉರಿಯೋದಕ್ಕೆ ಶುರುವಾಗ್ತದ್ರಿ. ಅದು ಎಲ್ಲಿ ಸೇರ್ತಾ ಇರ್ತದಪ್ಪ ಬಂದಂತಂದ್ರ ಈ ಕಾತ್ಯಾಯನ ದೇವಿಯಲ್ಲಿ ಬಂದು ಸೇರ್ತಾ ಇರ್ತದೆ. ಕಾತ್ಯಾಯನಿ ದೇವಿಯಲ್ಲಿ ಆ ಎಲ್ಲ ಶಕ್ತಿ ಬಂದು ಸೇರಿದಾಗ ಆ ಶಕ್ತಿ ಹೆಂಗಾಕೈತಪ್ಪ ಅಂತಂದ್ರ ಅಗ್ನಿ ಸ್ವರೂಪವನ್ನು ಪಡೀತದ್ರಿ. ಅಂದ್ರ ಭೂಮಿ ಮತ್ತು ಆಕಾಶ ಏಕ ಮಾಡಿ ಆ ಒಂದು ಅಗ್ನಿ ಉರಿಯೋದಕ್ಕೆ ಶುರು ಆಗ್ತದ್ರಿ. ಈ ಅಗ್ನಿಗೆ ಚಿದಗ್ನಿ ಅಂತ ಕರೀತಾರೆ. ಲಲಿತಾ ಸಹಸ್ರನಾಮದಲ್ಲಿ ನಾವು ಆ ದೇವಿಯನ್ನ ವರ್ಣಿಸಿರೋದನ್ನ ನೋಡ್ತೀವ್ರಿ. ಏನಪ್ಪಾ ಅಂತಂದ್ರ ಓಂ ಶ್ರೀಮಾತಾ ಶ್ರೀ ಮಹಾರಾಜ್ಞೆ ಶ್ರೀಮತ್ ಸಿಂಹಾಸನೇಶ್ವರಿ ಚಿದಗ್ನಿ ಕುಂಡ ಸಂಭೂತ ದೇವಕಾರ್ಯ ಸಮುದ್ಯತಾ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಂಕಾರಾಂಕುಶೋಜ್ವಲ ಅಂತಂದ್ರೆ ಚಿದಗ್ನಿಕುಂಡ ಸಂಭೂತ ದೇವ ಕಾರ್ಯ ಸಮುದ್ಯತ ಅಂತಂದ್ರೆ ದೇವತೆಗಳ ಒಂದು ಕಾರ್ಯಸಿದ್ಧಿಗಾಗಿ ಆ ದೇವಿ ಚಿದಗ್ನಿ ರೂಪದಲ್ಲಿ ಅಂದ್ರೆ ಅಗ್ನಿ ರೂಪದಲ್ಲಿ ತನ್ನ ರೂಪವನ್ನು ತಾಳ್ತಾಳೆ ಅಂತಕ್ಕಂಥದ್ದು. ಸೊ ಆ ಒಂದು ದೇದೀಪ್ಯಮಾನವಾಗಿ ಬೆಳಗ್ತಾ ಇರ್ತಕ್ಕಂತಹ ಬೆಂಕಿ ಜ್ವಾಲೆ ಒಂದು ಸ್ತ್ರೀ ಆಕಾರವನ್ನು ಪಡೀತದರೆ. ಆ ಸ್ತ್ರೀ ಆಕಾರವನ್ನು ಪಡೆದ ತಕ್ಷಣ ಏನಾಗ್ತದಪ್ಪ ಅಂತಂದ್ರೆ ಶಿವ ತನ್ನ ತ್ರಿಶೂಲದ ಶಕ್ತಿಯ ಒಂದು ಭಾಗವನ್ನು ಕೊಡ್ತಾರೆ. ಬ್ರಹ್ಮ ತನ್ನ ಕಮಂಡಲ ಮತ್ತು ಮಣಿ ಜಪಮಾಲೆಯಿಂದ ಒಂದು ಶಕ್ತಿಯ ಒಂದು ಭಾಗವನ್ನು ಕೊಡ್ತಾರೆ. ವಿಷ್ಣು ತನ್ನ ಶಂಖ, ಚಕ್ರ, ಗದಾ, ಪದ್ಮ ಇವೆಲ್ಲವನ್ನ ಕೊಡ್ತಾರೆ. ಇಂದ್ರ ತನ್ನ ಇಂದ್ರಧನುಷ್ಯವನ್ನು ಕೊಡ್ತಾರೆ. ಹೀಗೆ ವಾಯು, ಅಗ್ನಿ, ವರುಣ ಎಲ್ಲ ದೇವತೆಗಳ್ರಿ, ಅಲ್ಲೇನು ದೇವತೆಗಳು ಸೇರಿದ್ರಲ್ಲ ಅವರೆಲ್ಲರೂ ಸಹಿತ ತಮ್ಮದೇ ಆದಂತಹ ಅಸ್ತ್ರ ಶಸ್ತ್ರಗಳ ಶಕ್ತಿಯನ್ನ ದೇವಿಗೆ ಕೊಡ್ತಾರೆ. ಆ ಎಲ್ಲ ದೇವಿ ದೇವತೆಯರ ಶಕ್ತಿಯನ್ನ ಪಡೆದುಕೊಂಡಂತಹ ಮಹಾಕಾಳಿ ದುರ್ಗೆ ಅವತಾರದಲ್ಲಿ ಆ ದೇವಿ ತನ್ನ ರೂಪವನ್ನು ತಾಳ್ಬಿಡ್ತಾರೆ. ಅಂದ್ರೆ ತನ್ನ ಒಳಗೆ ಇರ್ತಕ್ಕಂತಹ ಶಕ್ತಿಯನ್ನ ವಿರಾಟ ಸ್ವರೂಪದಲ್ಲಿ ಅವರು ತೋರಿಸ್ತಾರೆ. ಅಷ್ಟಭುಜಗಳು, ಎಲ್ಲ ಕೈಗಳಲ್ಲಿ ವಿಶಿಷ್ಟವಾದಂತಹ ಆಯುಧಗಳು, ಒಳಗಡೆ ಇರ್ತಕ್ಕಂತಹ ಪ್ರಚಂಡ ಶಕ್ತಿ. ನೋಡ್ರಿ, ರೂಪ ಮನೋಹರವಾಗಿ ಐತಿ, ಆದ್ರೆ ನೋಡೋದಕ್ಕೆ ಭಯಂಕರವಾಗಿ ಕೂಡ ಐತಿ. ಯಾಕಂದ್ರೆ ಅಷ್ಟು ಅಸುರಿ ಶಕ್ತಿ ಇತ್ತದು, ಭಾಳ ದೊಡ್ಡ ಶಕ್ತಿಯಾಗಿ ನಿಂತಿತ್ತು ಮಹಿಷಾಸುರ. ಅದನ್ನು ಸಂಹಾರ ಮಾಡಬೇಕು ಅಂತಂದ್ರೆ ಎಷ್ಟೋ ಲಕ್ಷ ಕೋಟಿ ಸೈನ್ಯಗಳು ಬೇಕಾಗಿತ್ತು. ಆದ್ರೆ ಎಲ್ಲ ದೇವಿ ದೇವತೆಯರು ಶಕ್ತಿಯನ್ನ ಒಂದು ಕಡೆಗೆ ಸಂಗ್ರಹ ಮಾಡಿದಾಗ ಈ ಒಂದು ಶಕ್ತಿಯ ವಿಸ್ಫೋಟ ಆಗ್ತದೆ ರೀ. ಆವಾಗ ತಾಳಿದಂತಹ ರೂಪವೇ ಕಾತ್ಯಾಯಿನಿ ಅಥವಾ ದುರ್ಗಾ ಪರಮೇಶ್ವರಿ ರೂಪ ಅಂತ ಹೇಳ್ಬೋದು. ನೋಡಿ, ತಾಯಿ ಸಿಂಹವಾಹಿನಿ, ಕೇಸರಿ ಸಿಂಹ ಗರ್ಜನೆ ಮಾಡೋದಕ್ಕೆ ಶುರು ಮಾಡ್ತು. ಯಾಕಂದ್ರೆ ಅದು ಕೂಡ ಬೆಂಕಿಯಿಂದ ಉತ್ಪತ್ತಿ ಆಗ್ಯದ ರೀ. ಸ್ನೇಹಿತರೆ, ಈ ದೇವಿಯ ಸ್ವರೂಪ ನೋಡೋದಕ್ಕೆ ಒಂದು ಕಡೆಗೆ ಮನೋಹರವಾಗಿದೆ, ಇನ್ನೊಂದು ಕಡೆ ಭಯಂಕರವಾಗಿದೆ. ಇನ್ನು ಈ ದೇವಿಯ ರೂಪ ಏನಪ್ಪಾ ಅಂತಂದ್ರೆ ನೋಡಿ, ಇವರು ಸಿಂಹಾಸನಾರೂಢಿ. ಸಿಂಹಾಸನ ಅಂದ್ರೆ ಇವರು ಯಾವ ಸಿಂಹಾಸನ ಮೇಲೆ ಕುಂತಾರಪ್ಪ ಅಂತಂದ್ರೆ ಸಿಂಹದ ಮೇಲೆ ಕುಂತಾರ್ರಿ. ಜೊತೆಗೆ ಇವರಿಗೆ 8 ಕೈಗಳು, ಎಲ್ಲ ಕೈಗಳಲ್ಲಿ ಒಂದೊಂದು ಶಸ್ತ್ರ, ಪಾಶ, ಅಂಕುಶ, ಗದೆ, ಚಕ್ರ, ತ್ರಿಶೂಲ, ವಜ್ರಾಯುಧ, ಡಾಲು, ಹೀಗೆ ಹಲವಾರು, ಅಂದ್ರೆ ಸಹಸ್ರಬಾಹು ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ಸ್ನೇಹಿತರೆ. ಹೀಗೆ ತಾಯಿ ಒಂದು ಜೋರಾಗಿ ಶಂಖನಾದವನ್ನು ಮಾಡ್ತಾರೆ. ಯಾಕಂದ್ರೆ ಅವ್ರ ಕೈಲಿ ಶಂಖ ಇರ್ತದಲ್ಲ, ಗೊತ್ತಾಗ್ಬೇಕಲ್ಲ. ಇನ್ನ ಒಂದು ಕಡೆಗೆ ಏನು ಪ್ರತೀತಿ ಇದೆಯಪ್ಪ ಅಂತಂದ್ರೆ, ಈ ದೇವಿ ಸುಂದರ ಸ್ವರೂಪವನ್ನು ನೋಡಿ ಮಹಿಷಾಸುರ ಅವಳ ಮೇಲೆ ಮೋಹಿತ ಆದ ಅಂತ ಹೇಳ್ತಾರೆ. ಅಂದ್ರೆ ತಾಯಿಯನ್ನೇ ಮೋಹಿಸುವಂತಹ ಅಸುರಿ ಶಕ್ತಿ ಅದು, ಅಷ್ಟೊಂದು ತಾಮಸ ಗುಣ ಅದರಲ್ಲಿ ಇತ್ತು. ಅವನೇನ್ ಮಾಡ್ತಾನೋ, ಸುಂದರ ಒಬ್ಬ ಕನ್ಯೆ ಅದಳು, ಅವಳನ್ನು ನಾನು ಮದುವೆ ಆಗ್ಲೇಬೇಕು ಅಂಥೇಳಿ ಅವ್ರ ಮೇಲೆ ಅಂದ್ರೆ ತಾಯಿ ಮೇಲೇ ಅವಳು ಮೋಹ ಮಾಡ್ಬಿಡ್ತಾನು.
ಹಾಗಿರ್ಬೇಕಾದ್ರೆ ಒಂದು ಷರತ್ತನ್ನು ಹಾಕ್ತಾಳೆ ತಾಯಿ. ಅಂದ್ರ ನಮ್ಮ ಪರಂಪರೆಯಲ್ಲಿ ಹೆಂಗೈತಿ, ವರ ಮತ್ತು ವಧು ಇಬ್ಬರು ಯುದ್ಧ ಮಾಡಬೇಕು, ಯಾರು ಅದರಲ್ಲಿ ಗೆಲ್ತಾರಲ್ಲ ಅವರು ಅವರನ್ನ ವರಿಸ್ಬೇಕು, ಇಲ್ಲದ ಸಾಮರ್ಥ್ಯ ಇಲ್ಲದಿದ್ರೆ ನಾವು ವರಿಸೋದಿಲ್ಲ. ಹೀಗೆ ತಾಯಿ ಒಂದು ಕಂಡೀಷನ್ ಹಾಕಿರ್ತಾರ್ರಿ. ಇದು ಮತ್ತೊಂದು ಕಡೆ ಇರ್ತಕ್ಕಂತಹ ಪ್ರತೀತಿ. ಆಗ ನಡೆದಂತಹ ಯುದ್ಧವೇ ಅಂದ್ರೆ ಮಹಿಷಾಸುರ ಮತ್ತೆ ದುರ್ಗಾ ಪರಮೇಶ್ವರಿ ನಡೆದಂತಹ ಯುದ್ಧವೇ ಈ ಒಂದು ಕಾತ್ಯಾಯನ ಅವತಾರದ ಹಿಂದೆ ಇರ್ತಕ್ಕಂಥ ಐತಿಹ್ಯ ಅಂತ ಹೇಳ್ತಾರೆ. ಇರಲಿ, ಇಲ್ಲಿ ಏನಾಯ್ತಪ್ಪ ಅಂತಂದ್ರ ಮಹಿಷಾಸುರ ಎಲ್ಲೋ ಒಂದ್ ಕಡೆ ಕೂತಿರ್ತಾನ್ರಿ. ಎಷ್ಟೋ ರಾಕ್ಷಸರನ್ನ ಈಗಾಗಲೇ ದೇವಿ ಸದೆ ಬಡ್ದಿರ್ತಾರ್ರಿ, ಅವ್ರನ್ನ ಸಂಹಾರ ಮಾಡಿರ್ತಾರ್ರಿ. ಶುಂಭ ನಿಶುಂಭ, ಚಂಡಮುಂಡ, ಧೂಮ್ರಲೋಚನ ಇಂತಹ ಎಲ್ಲಾ ರಾಕ್ಷಸರನ್ನ ಅವರು ತನ್ನ ಹತ್ರ ಯಾರ್ಯಾರು ಬರ್ತಿರ್ತಾರಲ್ಲ ಅವರೆಲ್ಲರ ರುಂಡವನ್ನ ಕತ್ತರಿಸಿ ಅವ್ರನ್ನ ಸಂಹಾರ ಮಾಡ್ತಿರ್ತಾರೆ ತಾಯಿ. ಹೀಗಿರ್ಬೇಕಾದ್ರ ಒಂದು ದೊಡ್ಡದಾದ ಶಂಖನಾದವನ್ನ ಮಾಡ್ತಾರ್ರಿ. ಆ ಶಂಖದ ನಾದ ಹೆಂಗಿರ್ತೈತಪ್ಪ ಅಂತಂದ್ರ ಎಲ್ಲೋ ದೂರದಲ್ಲಿ ಇರ್ತಾನ್ರಿ ಅವ ಮಹಿಷಾಸುರ. ಅವನ ಎದೆ ಒಳಗ ಭಯ ಶುರು ಆಗ್ತತಿ, ಒಂದು ರೀತಿಯ ಕಂಪನ ಶುರು ಆಗ್ತತಿ. ಏ ಯಾರು ಇಷ್ಟು ಘೋರವಾದಂತಹ ಶಂಖನಾದವನ್ನು ಮಾಡ್ತಾ ಇರ್ತಕ್ಕಂತಹ ಬಲಾಢ್ಯ ದೇವರು ಯಾರು, ನನ್ನನ್ನು ಸಂಹಾರ ಮಾಡ್ತಕ್ಕಂಥ ಶಕ್ತಿ ಯಾವುದೂ ಇಲ್ಲ ಇಲ್ಲ, ಇದ್ಯಾವ್ದು ಶಕ್ತಿ ಹುಟ್ಕೊಂತು ನೋಡೇ ಬಿಡೋಣ ಅಂತೇಳಿ ಏನ್ ಮಾಡ್ತಾನ್ರಿ, ತನ್ನ ಸಮಸ್ತ ಸೈನ್ಯದ ಜೊತೆಗೆ ಆ ಶಂಖನಾದ ಎಲ್ಲಿ ಮುಳುಗಿರ್ತೈತಲ್ಲ ಅಲ್ಲಿ ಬರ್ತಾನ್ರಿ. ಅಲ್ಲಿ ಬಂದು ನೋಡ್ಲಿಕ್ಕಾಗಿ ತಾಯಿಯ ವಿರಾಟ ಸ್ವರೂಪ, ಜಗಜ್ಜನನಿಯ ರೌದ್ರ ರೂಪ, ದುರ್ಗಾ ಪರಮೇಶ್ವರಿಯ ರೂಪ, ಕೈಲಿ ತ್ರಿಶೂಲ, ಮುಖದ ಮೇಲೆ ರೌದ್ರತೆ ಇದೆ, ಕಣ್ಣೆಲ್ಲ ಕೆಂಪಾಗಿದೆ. ಈ ಅಸುರನನ್ನ ಸಂಹರಿಸೋದಕ್ಕೆ ತಾಯಿ ಸಿದ್ಧವಾಗಿ ನಿಂತಾಳೆ. ಒನ್ ಮ್ಯಾನ್ ಆರ್ಮಿ ಅಂತಂದ್ರೆ ಎಷ್ಟೋ ಸಾವಿರ ಸಾವಿರ ಸೈನಿಕರಿಗೆ ಸಮನಾಗಿ ತಾಯಿ ನಿಂತಿದ್ದಾಳೆ. ಯಾರ್ಯಾರು ಬರ್ತಿದ್ರಲ್ಲ ಅವರೆಲ್ಲವ ರುಂಡವನ್ನ ಕತ್ತರಿಸ್ತಾ ಇದ್ಲು, ಮುಂಡ ಬೀಳ್ತಾ ಇದ್ದು, ರಕ್ತ ಸುರಿತಾ ಇತ್ತು. ಆ ಕೇಸರಿ ಸಿಂಹ ಏನ್ ಮಾಡ್ತಿತ್ತಂದ್ರೆ ಎಲ್ಲ ಬಿದ್ದಂತಹ ರಾಕ್ಷಸರ ದೇಹವನ್ನ ತಿಂದು ತೇಗ್ತಾ ಇತ್ತು. ಈ ರೀತಿಯ ಒಂದು ಭಯಂಕರ ವಾತಾವರಣದಲ್ಲಿ ಸೃಷ್ಟಿಯಾಗಿತ್ತು. ಕೊನೆಗೆ ಏನಾಗುತ್ತೆ ಅಂತಂದ್ರೆ ಅಷ್ಟಮಿ ನವಮಿಯ ಸಂಧ್ಯಾಕಾಲ ಬಂತು. ಅಂದ್ರೆ ಮುಂಜಾನೆ ಮತ್ತು ಸಾಯಂಕಾಲದ ಸಂಧ್ಯಾಕಾಲ. ಮಹಿಷಾಸುರನ ಜೊತೆಗೆ ಸಾಕಷ್ಟು ಯುದ್ಧವನ್ನು ಮಾಡ್ತಾಳ್ರಿ ತಾಯಿ. ಇನ್ನು ಅವನು ಒಮ್ಮೆ ಆನೆಯ ಸ್ವರೂಪವನ್ನು ತಾಳ್ತಿರ್ತಾನೆ, ಒಮ್ಮೆ ಕುದುರೆ ಸ್ವರೂಪವನ್ನು ತಾಳ್ತಾ ಇರ್ತಾನೆ, ಒಮ್ಮೆ ಮನುಷ್ಯನ ಸ್ವರೂಪವನ್ನು ತಾಳ್ತಾ ಇರ್ತಾನೆ, ಒಮ್ಮೆ ಕೋಣನ ಸ್ವರೂಪವನ್ನು ತಾಳ್ತಾ ಇರ್ತಾನೆ. ಅಂದ್ರೆ ಅಸುರಿ ಶಕ್ತಿ ಅನ್ನೋದು ಅಷ್ಟು ಪ್ರಬಲವಾಗಿ ಬೆಳೆದಿರ್ತೈತ್ರಿ. ಅದನ್ನ ಸಂಹಾರ ಮಾಡ್ತಕ್ಕಂಥ ಸಾಮರ್ಥ್ಯ ತಾಯಿಯಲ್ಲಿ ಮಾತ್ರ ಇರ್ತೈತಿ. ಒಮ್ಮೆ ತನ್ನ ಪಾಶದಿಂದ ಬಂಧಿಸ್ತಾ ಇರ್ತಾಳೆ, ಒಮ್ಮೆ ಅಂಕುಶದಿಂದ ತಿವಿತಾ ಇರ್ತಾಳೆ, ಒಮ್ಮೆ ಚಕ್ರದಿಂದ ತಲೆಯನ್ನು ಕತ್ತರಿಸ್ತಾ ಇರ್ತಾಳೆ. ಬಿಲ್ಲು ಬಾಣದಿಂದ ಅವನ ಎದೆಯಲ್ಲಿ ಬಾಣಗಳನ್ನ ಬಿಡ್ತಾ ಎದೆಯನ್ನು ಸೀಳ್ತಾ ಇರ್ತಾರೆ. ಆದರೂ ಸಹಿತ ಅವನಿಗೆ ಸಾವು ಬರ್ತಾ ಇರೋದಿಲ್ಲ. ಸಂಧ್ಯಾಕಾಲ ಆಯಿತು ಅಂದರೆ ಸಾಯಂಕಾಲದ ಸಮಯದಲ್ಲಿ ಇನ್ನು ಅವನು ತನ್ನ ಪೂರ್ಣ ರೂಪದ ಮಹಿಷನ ರೂಪವನ್ನು ತಾಳ್ತಾ ಇರ್ತಾನೆ, ಕೋಣನ ರೂಪವನ್ನು ತಾಳ್ತಾ ಇರ್ತಾನೆ ರೀ. ಅಂತಹ ಸಮಯದಲ್ಲಿ ತಾಯಿ ಏನು ಮಾಡ್ತಾಳೆ ಅಂತಂದ್ರೆ ಅವನ್ನ ನೆಲದ ಮೇಲೆ ಹಾಕಿ ಎದೆಯ ಮೇಲೆ ಒಂದು ಕಾಲನ್ನು ಇಟ್ಟು ತನ್ನ ತ್ರಿಶೂಲದಿಂದ ಅವನನ್ನು ಚುಚ್ಚಿ ಆ ರಾಕ್ಷಸನ ಎದೆಯನ್ನು ಬಗೆದು ಅವನನ್ನು ಸಂಹಾರ ಮಾಡ್ತಾಳೆ. ಆಗ ಜಗತ್ತಿನಲ್ಲಿ ಏನು ಅಂಧಕಾರ ಕವಿದಿತ್ತಿರಲ್ಲ, ಅಸುರಿ ಶಕ್ತಿಯ ಅಂಧಕಾರ ಅಂತಕ್ಕಂಥದ್ದು ಹೋಗಿಬಿಟ್ಟಿತು. ಆಗ ಇಡೀ ಜಗತ್ತಿನ ತುಂಬೆಲ್ಲ ಬೆಳಕು ಮೂಡಿತು.
ಆತ್ಮಜ್ಞಾನದ ಬೆಳಕು ಮೂಡಿತು. ತಾಯಿ ಅಂಧಕಾರ ಅಂತಂದ್ರೆ ಆತ್ಮನಲ್ಲಿ ಅಡಗಿರ್ತಕ್ಕಂಥ ಅಂಧಕಾರವನ್ನು ಹೊಡೆದೋಡಿಸಳ್ರಿ. ಅಲ್ಲಿ ಆ ಅಂಧಕಾರ ಹೋಯ್ತಪ್ಪ ಅಂದ್ರೆ ಏನು ಉಳಿತೈತಿ ಹೇಳ್ರಿ? ಬೆಳಕು ಉಳಿತೈತಿ. ಈ ರೀತಿ ಆ ದೇವಿಯನ್ನೇ ನಾವು ಕಾತ್ಯಾಯಿನಿ ದೇವಿ ಅಂತ ಕರಿತೀವಿ. ಅವಳು ಮಾತೃ ಸ್ವರೂಪಿಣಿ ಹೌದು, ಹಾಗೆ ಭದ್ರಕಾಳಿಯೂ ಹೌದು. ಹೀಗೆ ಸ್ನೇಹಿತರೆ, ಈ ರೂಪದ ಈ ಕಥೆಯ ಹಿಂದೆ ಇರ್ತಕ್ಕಂತಹ ಒಟ್ಟು ಸಾರ ನೋಡಿ. ಕಾತ್ಯಾಯಿನಿ ಹೇಗೆ ಹುಟ್ಕೊಂಡ್ಲು, ಕಾತ್ಯಾಯಿನಿ ಅವತಾರ ಬರೋದಕ್ಕೆ ಕಾರಣ ಏನು? ಎಲ್ಲ ದೇವತೆಗಳು ಜಗತ್ತಿಗೆ ಬೆಳಕನ್ನು ಕೊಡೋದಕ್ಕೋಸ್ಕರ ತಮ್ಮೆಲ್ಲ ಶಕ್ತಿಯನ್ನು ಕೊಟ್ಟು ದುರ್ಗಾ ಪರಮೇಶ್ವರ ರೂಪವನ್ನು ಅಲ್ಲಿ ಅವರು ಮೂಡಿಸಿದ್ರು. ಜೊತೆಗೆ ತಾಯಿ ತನ್ನ ಉದ್ದೇಶ ತಿಳ್ಕೊಂಡ್ಲು. ಇಷ್ಟೆಲ್ಲ ಅವತಾರದ ಇಷ್ಟೆಲ್ಲ ಶಕ್ತಿ ಹಿಂದೆ ಇರ್ತಕ್ಕಂಥ ಉದ್ದೇಶ ಏನು? ನಾನು ಲೋಕ ಕಲ್ಯಾಣ ಮಾಡಬೇಕಾಗೈತಿ ಅಂಥೇಳಿ ತಾಯಿ ಆ ರೂಪವನ್ನು ಸಂಪೂರ್ಣವಾಗಿ ಏನು ಮಾಡಬೇಕಾಗಿತ್ತಲ್ಲ ಕಾರ್ಯವನ್ನು ಸಂಪೂರ್ಣವಾಗಿ ಪೂರೈಸಿ ಒಂದು ಕಡೆ ಶಾಂತವಾಗಿ ನಿಂತ್ಕೋತಾರೆ. ನಿಂತು ಅವರು ಒಂದು ಸಂದೇಶ ಕೊಡ್ತಾರೆ, ಇನ್ನು ನನ್ನ ರೂಪವನ್ನು ನಾನು ಅಂತರ್ಧಾನ ಮಾಡ್ತೀನಿ ಅಂತಂದರೆ ನಾನು ಮಯವಾಗಿರ್ತೀನಿ. ಯಾರಿಗೆ ಕಷ್ಟ ಇದೆಯೋ, ಯಾರು ಅತ್ಯಂತ ಕಷ್ಟಕರ ಸಮಯದಲ್ಲಿದ್ದಾರೋ ಆವಾಗ ನೆನೆಸ್ಕೊಂಡ್ರೆ ನಾನು ಬಂದು ಮತ್ತೆ ಅವರಿಗೆ ಅನುಗ್ರಹವನ್ನು ಕೊಡ್ತೀನಿ, ಅವರಿಗೆ ರಕ್ಷಣೆಯನ್ನು ಕೊಡ್ತೀನಿ ಅಂತ ಹೇಳಿ ತಾಯಿ ತನ್ನ ರೂಪವನ್ನು ಮರೆಮಾಚಿಬಿಡ್ತಾರೆ. ಮತ್ತೆ ಸಾಧಾರಣವಾದಂತಹ ಪಾರ್ವತಿಯ ರೂಪದಲ್ಲಿ, ಕಾತ್ಯಾಯನಿ ರೂಪದಲ್ಲಿ ಎಲ್ಲರಿಗೆ ದರ್ಶನ ಕೊಡೋದಕ್ಕೆ ಶುರು ಮಾಡ್ತಾರೆ. ಸ್ನೇಹಿತರೆ, ಒಂದೊಮ್ಮೆ ಆ ಒಂದು ಭಯಾನಕ ದೃಶ್ಯ, ಮಹಿಷನ ಒಂದು ಅಟ್ಟಹಾಸ, ದುರ್ಗಾ ಪರಮೇಶ್ವರಿಯ ಪ್ರಚಂಡ ಶಕ್ತಿ ಇಡೀ ಭೂಮಂಡಲವನ್ನೇ ನಡುಗಿಸಿತ್ತು. ಆ ನಡುಕದ ನಂತರ ಭೂಮಂಡಲದ ಮೇಲೆ ಪ್ರಶಾಂತ ಸ್ಥಿತಿ ಅನ್ನೋದು ಉಂಟಾಗಿತ್ತು ಮತ್ತು ಪ್ರಕೃತಿ ಯಥಾಸ್ಥಿತಿಯಲ್ಲಿ ತನ್ನ ಬ್ಯಾಲೆನ್ಸನ್ನು ಕಾಯ್ಕೊಂಡು ಮುಂದುವರಿತು. ಸ್ನೇಹಿತರೆ, ಇದು ದೈವಿ ಶಕ್ತಿ ಮತ್ತು ಅಸುರಿ ಶಕ್ತಿಯ ನಡೆದಂತಹ ಒಂದು ಅದ್ಭುತವಾದಂತಹ ಕತೆ. ಅದೇ ಕಾತ್ಯಾಯಿನಿ ದೇವಿಯ ಅವತಾರದ ಹಿಂದೆ ಇರುವ ಪುರಾಣದ ಕತೆ. ಸ್ನೇಹಿತರೆ, ಈ ದೇವಿಯ ರೂಪ ನಾನು ಆಗಲೇ ಹೇಳಿದೆ, ಏನಪ್ಪಾ, 8 ಕೈಗಳು, 8 ಕೈಗಳಲ್ಲಿ ವಿಶಿಷ್ಟವಾದಂತಹ ಆಯುಧಗಳು, ಇಷ್ಟೆಲ್ಲ ಸಿಂಹವಾಹಿನಿ, ಇದರೆಲ್ಲದರ ಹಿಂದೆ ಇರ್ತಕ್ಕಂತಹ ಆಧ್ಯಾತ್ಮಿಕ ಅಂತರಾರ್ಥ ತಿಳ್ಕೊಳಕ್ ಹೋದಿವಪ್ಪ ಅಂತಂದ್ರೆ ನಮ್ಮಲ್ಲೇ ಅಸುರಿ ಗುಣಗಳು ಅದಾವ್ರಿ, ಹೌದಾ? ಶುಂಭ ನಿಶುಂಭ, ಚಂಡ ಮುಂಡ, ಧೂಮ್ರಲೋಚನ ಅಂತಂದ್ರೆ, ಧೂಮ್ರಲೋಚನ ಅಂತಂದ್ರೆ ಅವನು ಧೂಳಿನಿಂದ ಆದಂಥವ. ಧೂಳು ಅಂತಂದ್ರೆ ಏನು? ನಮ್ಮ ಮನಸ್ಸಿನಲ್ಲಿ ಉಂಟಾಗ್ತಾ ಇರ್ತಕ್ಕಂತಹ ಯೋಚನೆಗಳು ಧೂಳಿಗೆ ಸಮಾನ. ಅವು ನಮ್ಮನ್ನು ಸುಮ್ಮನೆ ಇರಕ್ಕೆ ಬಿಡೋದಿಲ್ರಿ. ನೀ ಹಂಗದಿ, ನೀನು ಹಿಂಗೈತಿ, ಹಂಗ ಅಂಥೇಳಿ ನಮ್ಮನ್ನು ವಿಚಲಿತರನ್ನಾಗಿ ಮಾಡ್ತಾ ಇರ್ತಾವ್ರಿ. ಸೊ ಅಂತಹ ಶಕ್ತಿಯನ್ನ ಚಂಡ ಮುಂಡ ಅಂತಂದ್ರೆ ನನ್ನಿಂದ ಏನೂ ಆಗೋದಿಲ್ಲ, ನಾನು ತುಂಬ, ನನ್ನಲ್ಲಿ ಏನೂ ನಾನು ಶಕ್ತಿವಂತಳಲ್ಲ, ಈ ರೀತಿ ಅಂದ್ಕೊಳ್ಳೋದು ಚಂಡ ಶಕ್ತಿ. ಮುಂಡ ಶಕ್ತಿ ಅಂತಂದ್ರೆ ನಿನ್ನಿಂದ ಏನೂ ಆಗಂಗಿಲ್ಲ, ನೀನು ಭಾಳ ಡೌನ್ ಇದೆಯಾ, ನಿನ್ನಿಂದ ಏನು ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದು. ಮೊದಲು ತನ್ನನ್ನು ತಾನು ಕೀಳಾಗಿ ನೋಡ್ಕೊಳ್ಳೋದು, ನಂತರ ಇನ್ನೊಬ್ಬರನ್ನ ಕೀಳಾಗಿ ನೋಡ್ಕೊಳ್ಳೋದು, ಇದು ಚಂಡ ಮತ್ತು ಮುಂಡ. ಶುಂಭ ನಿಶುಂಭ ಅಂತಂದ್ರೆ ಸೋಮಾರಿತನ.
ನನ್ನಿಂದ ಯಾವುದೂ ಸಾಧ್ಯ ಇಲ್ಲ, ನಾನು ಹುಟ್ಟಿದ್ದೇ ತಿಂದು ಮಲಗೋದಕ್ಕೋಸ್ಕರ ಅಂತಕ್ಕಂಥ ಅಸುರಿ ಶಕ್ತಿ. ಹಾಗೇನೆ ಇನ್ನೊಬ್ಬರನ್ನು ಕೂಡ ಹೀಯಾಳಿಸ್ತಾ ಇರೋದು, ಅವರಿಂದ ಏನಾಗ್ತದೆ ಬಿಡು, ಇವರಿಂದ ಏನಾಗ್ತದೆ ಬಿಡು ಅಂತಕ್ಕಂತಹ ಶಕ್ತಿಗಳೇ ಅಸುರಿ ಶಕ್ತಿಗಳು. ಇವೇ ಸ್ನೇಹಿತರೆ ರಕ್ತ ಬೀಜಾಸುರ, ಮಹಿಷಾಸುರ, ಹೀಗೆ ನಮ್ಮೊಳಗೆ ಇರ್ತಕ್ಕಂತಹ ಬೇಡದೇ ಇರ್ತಕ್ಕಂತಹ ದುರಾಲೋಚನೆ, ಅಹಂಕಾರ, ದುರಾಸೆ, ಅಸೂಯೆ ಇವ ಎಲ್ಲನೂ ಅಸುರಿ ಶಕ್ತಿಗಳಂತ ಹೇಳ್ಬೋದು. ಇದನ್ನು ಸಂಹಾರ ಮಾಡೋದಕ್ಕೋಸ್ಕರ ದೇವಿ ಎಲ್ಲ ಆಯುಧಗಳನ್ನ ಹಿಡಿದು ನಿಂತಳು. ಪಾಶ, ಅಂಕುಶ ಅಂತಂದ್ರೆ, ಪಾಶ ಅಂತಂದ್ರೆ ನಮ್ಮ ರಿಷಡ್ವರ್ಗಗಳನ್ನು, ಕಾಮ ಕ್ರೋಧಾದಿಗಳನ್ನ ಹಿಡಿತದಲ್ಲಿ ಇಟ್ಕೋಬೇಕು, ಅದನ್ನ ಕಟ್ಟಿ ಹಾಕಬೇಕು. ಅಂಕುಶ ಅಂತಂದ್ರೆ ಅವುಗಳ ಮೇಲೆ ನಿಯಂತ್ರಣ ಇರಬೇಕು. ಚಕ್ರ ಅಂತಂದ್ರೆ ನಿರಂತರವಾಗಿ ಕ್ರಿಯಾಶೀಲರಾಗಿರ್ಬೇಕು. ಗದೆ ಅಂದ್ರೆ ಎಲ್ಲ ಸಮಯದಲ್ಲಿ ನಮ್ಮ ಬಲವನ್ನು ತೋರಿಸ್ತಾ ಇರಬೇಕು. ಬಿಲ್ಲು ಮತ್ತೆ ಬಾಣ ಅಂತ ನಮ್ಮ ಗುರಿಯ ಸ್ಪಷ್ಟತೆ. ಖಡ್ಗ ಅಂತಂದ್ರೆ ನಮ್ಮ ಮಾತು, ನಮ್ಮ ಗುರಿ, ನಮ್ಮ ಬುದ್ಧಿ ಯಾವಾಗಲೂ ಕೂಡ ಅಷ್ಟೇ ತೀಕ್ಷ್ಣವಾಗಿರ್ಬೇಕು ಅಂತ ಅರ್ಥ. ಇನ್ನು ತ್ರಿಶೂಲ, ತ್ರಿಶೂಲ ಅಂತಂದ್ರೆ ತ್ರಿಗುಣಗಳು, ನಮ್ಮಲ್ಲಿರ್ತಕ್ಕಂತಹ ಶಕ್ತಿಯನ್ನು ಉದ್ದೀಪನ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಗುಣಾತೀತರಾಗಬೇಕು ಅಂತಕ್ಕಂಥದ್ದು, ನಾವು ಅಷ್ಟು ತೀಕ್ಷ್ಣವಾಗಿರಬೇಕು ಅಂತಕ್ಕಂತಹ ಸಂದೇಶವನ್ನು ಈ ಎಲ್ಲ ಆಯುಧಗಳು ಕೊಡ್ತಾವ್ರಿ. ಇನ್ನು ಸಿಂಹ ಅಂತಂದರೆ ಧೈರ್ಯಕ್ಕೆ ಸಂಕೇತ. ಘೋರವಾದಂತಹ ಕತ್ತಲು ಕವಿದಾಗಲೂ ಕೂಡ ಒಂದು ಗರ್ಜನೆಯನ್ನು ಮಾಡಿದ್ರೆ ಧೈರ್ಯ ತುಂಬ್ಕೋತೈತ್ರಿ. ಅದೇ ತರಹ ನಿಮ್ಮೊಳಗೆ ಒಂದು ವಿಶೇಷವಾದಂತಹ ಗರ್ಜನೆ ಐತಿ. ನಿಮ್ಮ ಇನ್ನರ್ ವಾಯ್ಸ್, ನಿಮ್ಮ ಅಂತರ್ವಾಣಿಯನ್ನು ನೀವು ಸದಾಕಾಲ ಕೇಳ್ತಾ ಇದ್ರಿ ಅಂತಂದ್ರೆ ನಿಮ್ಮಲ್ಲಿ ಧೈರ್ಯ ಅನ್ನೋದು ತುಂಬ್ತಾ ಇರ್ತೈತಿ, ಭಯ ಅನ್ನೋದು ಹೊರಟು ಹೋಗ್ತಾ ಇರ್ತೈತಿ ಅಂತಕ್ಕಂಥದ್ದು ಈ ದೇವಿ ರೂಪದ ಹಿಂದೆ ಇರ್ತಕ್ಕಂತಹ ಆಧ್ಯಾತ್ಮಿಕ ಅಂತರಾರ್ಥ. ತಾಯಿ ಹೇಳ್ತಾ ಇದ್ದಾರೆ, ನಿಮ್ಮೊಳಗ ವಿಶ್ವವನ್ನೇ ಗೆಲ್ಲುವಂತಹ ಶಕ್ತಿ ಐತಿ. ನನ್ನಿಂದ ಆಗೋದಿಲ್ಲ, ನಾನು ಸೋಮಾರಿ ಇದ್ದೇನೆ, ನಾನು ತಿಂದು ಮಲಗೋದಕ್ಕೋಸ್ಕರನೇ ಬಂದಿದ್ದೀನಿ, ನಾನು ಇಷ್ಟೇ, ನನ್ನ ಜೀವನನೇ ಇಷ್ಟೇ ಅಂತ ಯಾವತ್ತೂ ಕೂತ್ಕೋಬಾರ್ದು. ನಮ್ಮಲ್ಲಿ ಇರ್ತಕ್ಕಂತಹ ದೈವಿ ಶಕ್ತಿಯನ್ನು ಉದ್ದೀಪನ ಮಾಡ್ಕೋಬೇಕು. ಅದಕ್ಕಾಗಿ ನಿರಂತರ ಸಾಧನಾ ನಿರತರಾಗಿರಬೇಕು ಅಂತಕ್ಕಂಥದ್ದು ಈ ಕಾತ್ಯಾಯಿನಿ ದೇವಿ ಅವತಾರದ ವಿಶೇಷ ಸಂದೇಶ ಸ್ನೇಹಿತರೆ. ನಾವು ಇವತ್ತಿನ ದಿವಸ ಆ ಬಣ್ಣದ ಸೀರೆಯನ್ನು ಉಟ್ಕೋತೀವ್ರಿ, ದೇವಿಗೂ ಅದೇ ಬಣ್ಣದ ಸೀರೆಯಲ್ಲಿ ಅಲಂಕಾರ ಮಾಡ್ತೀವಿ. ಎಷ್ಟು ಮನೋಹರವಾದಂತಹ ಅಲಂಕಾರ ಅಂತೀರಿ, ನೋಡ್ತಿದ್ರೆ ನೋಡ್ತಾನೇ ಇರಬೇಕು ಅಂತ ಅನಿಸ್ತತಿ. ಇದೆಲ್ಲದರ ಜೊತೆಗೆ ಸ್ನೇಹಿತರೆ, ನಾವು ಒಂದಿಷ್ಟು ಅಂತರ್ಮುಖಿ ಆಗಬೇಕು ಅಂತಂದ್ರೆ ಒಳಗಿರ್ತಕ್ಕಂಥ ಶಕ್ತಿಯ ಜೊತೆಗೆ ನಾವು ಸೇರ್ಬೇಕಪ್ಪ ಅಂತಂದ್ರೆ ಕಣ್ಮುಚ್ಚಿ ಒಂದಷ್ಟು ಸಮಯ ಆ ದೇವಿಯನ್ನ ಸ್ಮರಿಸುತ್ತಾ ಧ್ಯಾನಸ್ಥರಾಗಬೇಕು. ಹೌದಾ? ಎಲ್ಲರೂ ಕೂಡ ಒಂದೆರಡು ನಿಮಿಷಗಳ ಕಾಲ ಧ್ಯಾನ ಮಾಡೋಣವಾ? ಓಕೆ, ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ ಹಾಗೇ ನಿಧಾನವಾಗಿ ಕೈಗಳನ್ನು ಜೋಡಿಸಿಕೊಳ್ಳುತ್ತಾ ಒಂದು ಧನ್ಯತಾ ಭಾವದಿಂದ ಸ್ನೇಹಿತರೆ, ಕಾತ್ಯಾಯಿನಿ ದೇವಿ ಮಾತೃಸ್ವರೂಪಿಣಿ, ಜಗಜ್ಜನನಿ, ಅಸುರಿ ಶಕ್ತಿಯನ್ನು ಸಂಹಾರ ಮಾಡಿದಂತಹ ಅಗ್ನಿ ಸ್ವರೂಪಿಣಿ, ದೇವಿಯನ್ನು ಮನದಲ್ಲಿ ಒಂದೊಮ್ಮೆ ಸ್ಮರಿಸುತ್ತಾ ಹಾಗೆಯೇ ನಿಮ್ಮೊಳಗಿನ ಪ್ರಯಾಣವನ್ನು ಆರಂಭಿಸಿ. ಹಾಗೆಯೇ ಉಸಿರನ್ನೇ ಗಮನಿಸ್ತಾ ಇರಿ. ಹಾಗೆಯೇ ಉಸಿರನ್ನೇ ಗಮನಿಸ್ತಾ ಇರಿ.
लगातार ध्यान, उच्छ्वास निश्वास के साथ एक होकर रहेंगे। हम योगी बनेंगे, योगीश्वर बनेंगे। अगले जन्म में नहीं, इसी जन्म में
ಪ್ರಚಂಡ ಶಕ್ತಿಯನ್ನು ಜಗತ್ತಿನ ಲೋಕ ಕಲ್ಯಾಣಕ್ಕಾಗಿ,
हम भी शंकर भगवान के जैसे बनेंगे, कबीर जी के जैसे बनेंगे, गौतम बुद्ध के जैसे बनेंगे। क्यों नहीं बनेंगे?
ಲೋಕ ಕಲ್ಯಾಣಾರ್ಥವಾದಂತಹ ದೀಕ್ಷೆಗಾಗಿ
आंखें बिल्कुल बंद
ಸಕಲ ದೇವತೆಗಳ ಯಾಚನೆಯ ನಿಮಿತ್ತ ಅವತರಿಸಿದ
और उच्छ्वास निश्वास के साथ एक होकर रहेंगे। बाहर से अंदर आती हुई सांस, अंदर से बाहर जाता हुआ सांस।
ರೂಪವೇ ಕಾತ್ಯಾಯಿನಿ ದೇವಿ. ಕಾತ್ಯಾಯನಿ ದೇವಿ ಸಕಲ ಶಕ್ತಿಗಳನ್ನು ಮೇಳೈಸಿ ದುರ್ಗಾ ಪರಮೇಶ್ವರಿಯಾಗಿ ರೂಪಾಂತರಣೆ ಹೊಂದಿ ಮಹಿಷನ ಮರ್ದನ ಮಾಡಿದಳು. ಅಂತಹ ಶಕ್ತಿಯನ್ನು ಸ್ಮರಿಸುತ್ತಾ ಅವಳ ಶಕ್ತಿಯೊಂದಿಗೆ ಅನುಸಂಧಾನವಾಗೋಣ ಸ್ನೇಹಿತರೆ. ನಮ್ಮಲ್ಲಿರ್ತಕ್ಕಂತಹ ತಾಮಸವನ್ನು ಅಳೆಯೋಣ, ರಾಜಸ ಗುಣವನ್ನು ಅಳೆಯೋಣ. ನಾವೆಲ್ಲ ದೈವಾಂಶ ಸಂಭೂತರು ಸ್ನೇಹಿತರೆ. ನನ್ನಿಂದ ಎಲ್ಲವೂ ಸಾಧ್ಯ. ಸಕಲ ಕಾರ್ಯಸಿದ್ಧಿಗಾಗಿ ದೇವಿಯನ್ನು ಆರಾಧಿಸುವುದರ ಜೊತೆಗೆ ಧ್ಯಾನಸ್ಥರಾಗಬೇಕು, ಧ್ಯಾನ ಸಾಧನೆ ಮಾಡಬೇಕು. ನಮ್ಮ ಒಳಗಿರುವ ಅಸುರಿ ಗುಣಗಳನ್ನು ಅಳೆಯಲು ನಾವು ಸಶಕ್ತರಾಗಬೇಕು.
ನಿಧಾನವಾಗಿ ಸಹಜ ಸ್ಥಿತಿಗೆ ಬನ್ನಿ ಸ್ನೇಹಿತರೆ. ಕೈಗಳನ್ನು ಬಿಡಿಸುತ್ತಾ ಕಣ್ಣುಗಳ ಮೇಲೆ ಸ್ಪರ್ಶಿಸೋಣ. ಹಾಗೆ ನಿಧಾನವಾಗಿ ಕಣ್ಣುಗಳನ್ನು ತೆರೆಯುತ್ತಾ. ಓಕೆ ಸ್ನೇಹಿತರೆ, ಇಲ್ಲಿವರೆಗೆ ದೇವಿ ಕಾತ್ಯಾಯಿನಿ ದುರ್ಗಾ ಪರಮೇಶ್ವರಿ ಶರನ್ನವರಾತ್ರಿಯ ಪವಿತ್ರ 6ನೇ ದಿನದ ಅವತಾರ ಇದು. ಇಲ್ಲಿವರೆಗೆ ದೇವಿಯ ಕಥೆಯನ್ನು ಆಲಿಸಿ ಅವಳ ರೂಪವನ್ನು ವಿಶ್ಲೇಷಣೆ ಮಾಡೋ ಕಾಲಕ್ಕೆ ಧ್ಯಾನಸ್ಥರಾಗಿ, ಜೊತೆಗೆ ದೇವಿ ಶಕ್ತಿಯೊಂದಿಗೆ ಅನುಸಂಧಾನ ಆಗಲಿಕ್ಕೆ ಕಣ್ಮುಚ್ಚಿ ಉಸಿರಾಟದೊಂದಿಗೆ ಏಕವಾಗಿದ್ದಂತಹ ಎಲ್ಲ ಬಂಧುಗಳಿಗೆ ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಸ್ನೇಹಿತರೆ, ಒಂದೇ ಮಾತಲ್ಲಿ ಹೇಳಬೇಕಪ್ಪ ಅಂತಂದ್ರೆ ಅಸುರಿ ಶಕ್ತಿ ಅನ್ನೋದು ಹೊರಗೆಲ್ಲೂ ಇಲ್ಲ, ನಮ್ಮ ಒಳಗೈತಿ. ಅದನ್ನು ನಾಶ ಮಾಡಬೇಕು ಅಂತಂದ್ರೆ ನಾವು ದುರ್ಗಾ ಪರಮೇಶ್ವರಿಯ ಶಕ್ತಿಯ ಜೊತೆಗೆ ಅನುಸಂಧಾನ ಆಗಬೇಕು. ಅವಳ ಅನುಗ್ರಹವನ್ನು ಪಡೆದಿವ್ರಿ, ಅವಳ ಶಕ್ತಿಯೊಂದಿಗೆ ಅನುಸಂಧಾನ ಆಗ್ಬೇಕಂದ್ರೆ ಏನು ಮಾಡ್ಬೇಕು ಹೇಳ್ರಿ? ಒಂದಿಷ್ಟು ಸಮಯ ಧ್ಯಾನ ಮಾಡಬೇಕು. ಇದು ಸಾಧನೆಯ ಪ್ರಶಸ್ತವಾದಂತಹ ಸಮಯ ನವರಾತ್ರಿ, ಕತ್ತಲೆಯಿಂದ ಬೆಳಕಿನ ಕಡೆ ಹೋಗೋದು. ಸ್ನೇಹಿತರೆ, ಇಲ್ಲಿವರೆಗೆ ಈ ಒಂದು ದೇವಿಯ ಪೌರಾಣಿಕ ಕತೆ, ಅವಳ ರೂಪ ಮತ್ತು ಆಧ್ಯಾತ್ಮಿಕ ಅಂತರಾರ್ಥ, ಜೊತೆಗೆ ಈ ರೂಪ ಇಡೀ ಜಗತ್ತಿಗೆ ಏನು ಸಂದೇಶ ಕೊಡ್ತಾ ಇದೆ ಅನ್ನೋದನ್ನು ಕೂಡ ತಿಳ್ಕೊಂಡಿರಿ. ಸೊ ನಮ್ಮಲ್ಲೂ ಸಹಿತ ಆ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ಜಾಗೃತ ಮಾಡ್ಕೊಳ್ಳೋಣ, ಸಮಗ್ರವಾದ ಜೀವನವನ್ನು ಬೆಳಕಿನಲ್ಲಿ ಕಳೆಯೋಣ, ಅಂಧಕಾರವನ್ನು ಹೊಡೆದೋಡಿಸೋಣ, ಜಗತ್ತಿಗೆಲ್ಲವೂ ಬೆಳಕನ್ನು ನೀಡುವಲ್ಲಿ ಅಳಿಲು ಸೇವೆಯನ್ನು ಯಾವಾಗಲೂ ಮಾಡ್ತಾ ಇರೋಣ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆ ದೇವಿ ಕಾತ್ಯಾಯಿನಿ ಸನ್ಮಂಗಳವನ್ನು ಉಂಟು ಮಾಡಲಿ, ಆರೋಗ್ಯ ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಆಶಿಸ್ತಾ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಂತಹ ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದ.